ನಮಸ್ಕಾರ ರೀ ನಮ್ಮ ಮಂದಿಗೆ, ನಾನ್ ನಿಮ್ಮ ಪುನೀತ. ಎಲ್ಲಾರು ಹೆಂಗದ್ರಿ, ಆರಾಮದ್ರಿ ಅಂತ ತಿಳ್ಕೊಂಡೇನಿ. ಇವತ್ತೇನ್ ಮಾಡತ್ತೆ ಗೊತ್ತನ್ರಿ, ಇವತ್ತ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮನೆ ದೇವ್ರಿಗೆ ಹೊಂಟಿದ್ವಿ ನೋಡ್ರಿ. ಕಾರಣ ಏನಪ್ಪಾ ಅಂತಂದ್ರ ಇವತ್ತ ರವಿವಾರ ಇತ್ತಲ್ರಿ, ಅದಕ್ಕ ಫ್ಯಾಮಿಲಿ ಎಲ್ಲ ಕೂಡ್ಕೊಂಡು ಬೈಕ್ ತಗೊಂಡ ಮನೆ ದೇವ್ರಿಗೆ ಹೊಂಟಿದ್ವಿ ನೋಡ್ರಿ. ಬರ್ರಿ ಹಂಗಾರ ಎಲ್ಲೆಲ್ಲಿ ಹೋದ್ವಿ, ಏನೇನ್ ಮಾಡಿದ್ವಿ ಅಂತೇಳಿ ತೋರಿಸ್ತೇವಂತ.
ಇವತ್ತ ರಜಾ ಆಯ್ತಂತೇಳಿ ಮನ್ಯಾಗಿದ್ವಿ. ಹುಡುಗರು ಇಷ್ಟ್ರು ಕೂಡಿ ಸಡನ್ ಆಗಿ ಒಂದು ಪ್ಲಾನ್ ಹಾಕಿದ್ವಿ. ಅದೇನಪ್ಪಾ ಅಂತಂದ್ರ ನಮ್ಮ ಮನೆ ದೇವ್ರಿಗೆ ಹೋಗುದು. ನಾವ್ ಒಟ್ಟ ಹೋಗೋರ ಹನ್ನೆರಡು ಜನ ಅದೀವಿ. ಅದಕ್ಕ ನಾಲ್ಕ್ ಬೈಕ್ ತಗೊಂಡ ಒಂದೊಂದ್ ಗಾಡ್ಯಾಗ ಮೂರ್ ಮೂರ್ ಮಂದಿ ಅಂತೇಳಿ ಕುಂತ್ಕೊಂಡ ಹೊಂಟಿವಿ ನೋಡ್ರಿ. ಹಂಗ ಮುಂದೆ ನೋಡ್ರಿ ಟ್ರಾಫಿಕ್ ಫುಲ್ ಜಾಮ್ ಆಗ್ಬಿಟ್ಟಿತ್ತು. ಹಿಂಗ್ಯಾಕಾಗಿತ್ತಪ್ಪ ಅಂತ ನೋಡ್ರಿ ಅಲ್ಲಿ ಜಾತ್ರೆ ಇತ್ತಂತ. ಸಂಜೆ ಸಂಧ್ಯಾಗ ಗಾಡಿ ಹೊಡ್ಕೊಂಡು ಬಂದಿವ್ ನೋಡ್ರಿ ಹೊರಗ. ನಾವು ಮೊದ್ಲ ಪ್ಲಾನ್ ಹಾಕಿದ್ವಿ ನಮ್ ದೊಡ್ಡಪ್ಪಾರ್ ಮನಿಗೆ ಹೋದ್ರಾತಂತೇಳಿ. ಅದಕ್ಕ ಎಲ್ಲಾರು ಕೂಡಿ ಅಲ್ಲಿಗೆ ಹೋದಿವ್ ನೋಡ್ರಿ. ನಾವು ನಾವ ಮೊದ್ಲು ಹೋಗ್ಯಾವ ಅಂತೇಳಿ ಅನ್ಕೊಂಡ್ರ ಇವ್ರು ನಮ್ಕಿಂತ ಲಗುನ ಹೋಗಿ ಕುಂತ್ ಬಿಟ್ಟಿದ್ರು. ನಾವ್ ಇನ್ನ ಎಲ್ಲಾರನು ಮಾತಾಡ್ಸಾತಿದ್ವಿ, ಇವ್ರಾಗ್ಲೇ ಊಟಕ್ಕ ಪ್ಲೇಟ್ ಹಚ್ಕೊಂಡ್ ತಂದ್ ಇಟ್ಟ ಬಿಟ್ರು. ಹಂಗ ಎಲ್ಲಾರು ಕೂಡಿ ಸುತ್ತಲೂ ಕುಂತ್ಕೊಂಡ ಊಟ ಮಾಡಾಕ ಶುರು ಮಾಡಿದ್ವಿ ನೋಡ್ರಿ. ಊಟ ಏನೇನಿತ್ತ ಅಂತೇಳಿ ನೀವ ನೋಡ್ರಿ. ಇಷ್ಟೆಲ್ಲಾ ಐಟಮ್ಸ್ ಇದ್ದಿದ್ದಕ್ಕ ಇವಂತ್ರು ಫುಲ್ ಖುಷಿಯಾಗಿ ಊಟ ಮಾಡಕತ್ತಿದ್ದ. ಊಟ ಎಲ್ಲ ಮುಗಿದ್ಮೇಲೆ ಹೊರಗ್ ಬಂದಿವಿ. ಮಿಲಿಟರಿಯಿಂದ ಬಂದಂತ ನಮ್ಮಣ್ಣ ರಜಾ ಮುಗಿತಂತೇಳಿ ವಾಪಸ್ ಹೊಂಟಿದ್ದ. ಅದಕ್ಕ ಫ್ಯಾಮಿಲಿ ಫೋಟೋ ಎಲ್ಲ ತೆಗಸ್ಕೊಂಡ ಅವನ್ಗೂ ಬಾಯ್ ಹೇಳಿ ಅಲ್ಲಿಂದ ನಾವು ನಮ್ಮ ಮನೆದೇವ್ರ ಇರೋ ಕಡೆ ಹೊಂಟ್ಬಿಟ್ಟಿವಿ ನೋಡ್ರಿ. ನಮ್ಮ ಮನೆದೇವ್ರಿಗೆ ಹೋಗ್ಬೇಕಂದ್ರ ನಾವು ಫಸ್ಟ್ ಯಾವಾಗಿದ್ರು ಶ್ರೀ ಎಕ್ಕೇರಿಯ ಕರೆಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗ್ತೇವ್ರಿ. ಅಲ್ಲಿ ಹೋಗಿ ಶ್ರೀ ಎಕ್ಕೇರಮ್ಮನ ನಮಸ್ಕಾರ ಮಾಡ್ಕೊಂಡು ಮತ್ತೆಲ್ಲಾರು ಗಾಡಿ ಅಂತಲ್ಲಿ ಕೂಡಿ ನಮ್ಮ ಮನೆದೇವ್ರ ಇರೋ ಕಡೆ ಹೊಂಟಿವ್ರಿ. ಯಾವ್ದಪ್ಪ ಇವ್ರ ಮನೆದೇವ್ರು ಅಂತ ಅನ್ಕೊಳತಿರನ್ರಿ, ಬರ್ರಿ ಹೇಳ್ತಾನಂತ. ನಮ್ಮ ಮನೆದೇವ್ರ ಯಾವ್ದಪ್ಪ ಅಂತಂದ್ರ ಶ್ರೀ ವರ್ವಿ ಸಿದ್ದೇಶ್ವರ ಅಂತ ಹೇಳಿ. ಇಲ್ಲಿ ಹೋಗ್ಬೇಕಂದ್ರ ಹುಲಿಕಟ್ಟಿಯಿಂದ ಮುನ್ನೋಳಿಗೆ ಹೋಗೋ ದಾರ್ಯಾಗ ಎಡಕ್ ಹೊಳ್ಬೇಕು. ಎಡಕ್ ಹೊಳ್ಳಿ ಸೀದಾ ಸ್ವಲ್ಪ ಕಚ್ಚಾ ರೋಡ್ ಬರ್ತೈತೆ. ಕಚ್ಚಾ ರೋಡ್ ಹಿಡ್ಕೊಂಡು ಹೋಗ್. ನಾವೆಲ್ಲಾರು ಇಲ್ಲಿ ಬಂದ್ ಮುಟ್ಟಿದ್ಮೇಲೆ ಗಾಡಿನೆಲ್ಲ ಒಂದ್ ಕಡೆ ಪಾರ್ಕ್ ಮಾಡಿ ಅವನ್ನೆಲ್ಲ ಸುರಕ್ಷಿತವಾಗಿ ಲಾಕ್ ಮಾಡ್ಕೊಂಡು ನಾವು ತಂದಂತ ಚೀಲನೆಲ್ಲ ತಗೊಂಡ ಹೊಂಟಿವಿ ನೋಡ್ರಿ ಒಳಗ. ಇಲ್ಲಿ ಕೆಂಪು ಮೋತಿ ಮಂಗಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣ ಸಿಗ್ತಾವ. ಇವು ಮಾಡು ಕಿಡ್ಡಿ ಕೆಲಸ ಒಂದೊಂದಲ್ಲ. ಅದಕ್ಕ ನಾವು ತಂದಿರ್ತಕ್ಕಂತ ಸಾಮಾನೆಲ್ಲ ತಗೊಂಡ ಒಳಗ ಹೊಂಟಿವಿ. ನಾನ್ ನಿಮ್ಗೆ ಹೇಳಕತ್ತಿದ್ದ ತಡ ಆಗ್ಲೇ ಇವ್ಕುರ್ ಕೆಲಸ ಇವು ಶುರು ಮಾಡೇ ಬಿಟ್ಟಾವ. ಅವ್ನ ಅಲ್ಲಿಂದ ಹೊಡೆದ ಅಲ್ಲಿಂದ ಸೀದಾ ಒಳಗ ಹೊಂಟಿವಿ ನೋಡ್ರಿ. ಈ ವರ್ವಿ ಸಿದ್ದೇಶ್ವರ ದೇವಾಲಯ ಇದೊಂದು ಗುಹಾಂತರ ದೇವಾಲಯವಾಗೈತಿ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರ ಗಾಡಿನ ಒಂದ್ ಕಡೆ ತರಿಬಿ ಸ್ವಲ್ಪ ನಡ್ಕೊಂತ ಒಳಗ್ ಹೋಗ್ಬೇಕಾಕತ್ರಿ. ಇದೊಂದು ಗುಡ್ಗಾಡು ಪ್ರದೇಶ ಆಗಿರೋದ್ರಿಂದ ಇಲ್ಲಿರೋ ಕಲ್ಲುಗಳನ್ನೆಲ್ಲ ತುಳ್ಕೊಂತ ದಾಟ್ಕೊಂತ ಹೋಗ್ಬೇಕಾಕತ್ರಿ. ಇಲ್ಲಿ ಇನ್ನೊಂದ್ ಫೇಮಸ್ ಏನಪ್ಪಾ ಅಂತಂದ್ರ ವಾಟರ್ ಫಾಲ್ಸ್ ನೋಡ್ರಿ. ಮಳೆಗಾಲದಿಂದಾಗ ಹೆಚ್ಚಿನ ಪ್ರಮಾಣದ ಮಳೆ ಆತಂದ್ರ ಇಲ್ಲಿ ಫಾಲ್ಸ್ ದುಮ್ಮುಕ್ಕಿ ಹರಿತಿರ್ತೈತಿ ನೋಡ್ರಿ. ಈಗ ನಾವು ಹೊಂಟಿರ್ತಕ್ಕಂತ ಪ್ರದೇಶ ಎಲ್ಲ ನೀರ್ ತುಂಬಿರ್ತೈತಿ. ಅವಾಗ ಆ ಸುಂದರವಾದಂತ ದೃಶ್ಯ ನೋಡಕ ಎರಡು ಕಣ್ಣು ಸಾಲಲ್ಲ. ಮತ್ತೆ ತಡ ಬರ್ರಿ ಹಂಗಾರ ದೇವಸ್ಥಾನನ ಮತ್ತ ವಾಟರ್ ಫಾಲ್ಸ್ ನ ನೋಡೋಣ. ನಮಗ ಸ್ವಲ್ಪ ಹೆದರಿಕೆ ಹತ್ಬಿಟ್ಟಿತ್ ನೋಡ್ರಿಪ್ಪ. ಯಾಕಂದ್ರ ಮ್ಯಾಲಿಂದ ನೀರ್ ಬೀಳ್ತೈತಲ್ಲ ಅಂತೇಳಿ ನಮ್ಗ ಡೌಟ್. ಆದ್ರೂ ಮನುಷ್ಯನ ಯಾವ್ದೋ ಒಂದ್ ಮೂಲೆ ಒಳಗ ನಮಗ ಪಾಸಿಟಿವ್ ಫೀಲ್ ಕೊಡಕತ್ತ ಬಿಟ್ಟಿತ್ತು. ಯಾಕಂದ್ರ ಇಲ್ಲಿ ಮ್ಯಾಲಿಂದ ನೀರ್ ಬೀಳಿಲ್ಲ ಅಂದ್ರ ಅಷ್ಟೊತ್ತು ಹೊಂಡದಾಗಿ ನೀರ್ ಅಂತ್ರಿ ಇದ್ದೇ ಇರ್ತಾವ, ಅವು ಹರಿತಿರ್ತಾವ ಮತ್ತ ಸ್ವಚ್ಛ ಇರ್ತಾವ. ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಂತ ಹೇಳ್ಕೊಂತ ಮುಂದ್ ಹೋದ್ವಿ ನೋಡ್ರಿ. ನಾವ್ ಅನ್ಕೊಂಡಿದ್ ಯಾವ್ದು ಸುಳ್ಳಾಗ್ಲೇ ಇಲ್ಲ. ಹೊಂಡದಾಗ ನೀರು ಸ್ವಚ್ಛವಾಗಿತ್ತು ಮತ್ತ ಮ್ಯಾಲಿಂದ ನೀರು ತೆಳ್ಳಗ ಬೀಳಾಕತ್ತಿತ್ತು. ಹಂಗ ನಾವು ಅಲ್ಲೇ ಜಳಕ ಮಾಡಿರತ್ತಂತೇಳಿ ಆ ಕಾಡಕ್ಕ ಇಳ್ದ ಬಿಟ್ಟಿವಿ. ನಾವ್ ಇಲ್ಲಿ ಬಂದ್ ಮುಟ್ಟುಗುಡ್ದ ಮೂರ್ ಗಂಟೆ ಆಗಿತ್ತು. ಹಿಂಗಾಗಿ ಸಂಜೆ ಆಗೈತೆ ಅಂತೇಳಿ ಸ್ವಲ್ಪ ಥಂಡಿ ಹತ್ತಾಕತ್ತಿತ್ತು. ಅದಕ್ಕ ನೀರಾಗ ಇಳ್ಯಾಕ ಸ್ವಲ್ಪ ಚುಮು ಚುಮು ಅನ್ಸಾತೈತ್ರಿ. ಆದ್ರೂ ಏನಾರ ಆಗ್ಲಿ ಅಂತೇಳಿ ಇಷ್ಟ್ರು ಕೂಡಿ ಹೋಗೇ ಬಿಟ್ಟಿವ್ರಿ ನೀರಾಗ. ನೀರ್ ಮಾತ್ರ ಹೆವಿ ಕೋಲ್ಡ್ ಇದ್ದು. ನಮಗ್ ನೆಗಡಿ ಆದ್ರೂ ಚಿಂತಿಲ್ಲ, ನೀರಿಗೆ ಏನಾಗಬಾರ್ದು ಅಂತೇಳಿ ಜಳಕ ಮಾಡಾಕ ಶುರು ಮಾಡೇ ಬಿಟ್ಟಿವಿ ನೋಡ್ರಿ. ಇಲ್ಲಿ ಮ್ಯಾಲಿಂದ ಬೀಳು ನೀರು ತೆಳ್ಳಗ್ ಬೀಳಾಕತ್ತಿದ್ರು ಸ್ವಲ್ಪ ಬಿರುಸಾಗೆ ಬೀಳ್ತಿತ್ತು. ಅಲ್ಲಿ ನಿಲ್ಲಾಕ ಏನೋ ಒಂಥರ ಮಜಾನು ಸಿಗ್ತಿತ್ತು. ಇಲ್ಲಿ ಒಂದ್ ನಾಲ್ಕೈದು ನಿಮಿಷ ಜಳಕ ಮಾಡಿ ತಂಪನ್ಯಾಗ ಬಾಳ ತನ ಇದ್ರ ನೆಗಡಿ ಆಯ್ತೈತೆ ಅಂತೇಳಿ ಇಷ್ಟ್ರು ಕೂಡಿ ಫ್ಯಾಮಿಲಿ ಫೋಟೋ ತೆಗಸ್ಕೊಂಡು ಈ ಕಡೆ ಹೊರಗ್ ಬಂದಿವಿ ನೋಡ್ರಿ. ನೀರ್ ಬಿಟ್ಟು ಹೊರ ಬರಾತಿದ್ವಿ. ಅಷ್ಟ ಅನುಗುಣದ ನೀರು ಸ್ವಲ್ಪ ರಭಸವಾಗಿ ಬೀಳಾಕತ್ ನೋಡ್ರಿ. ಕಾರಣ ಯಾಕಪ್ಪ ಅಂತಂದ್ರ ಇಲ್ಲೇ ಮ್ಯಾಲ ಹತ್ತಕ ಜಾಗ ಐತಿ, ಅದು ಬಹಳಷ್ಟ್ ಮಂದಿಗೆ ಗೊತ್ತಿಲ್ಲ. ಅಲ್ಲಿ ಹತ್ತದಾರ ಅವ್ರ ಜಳಕ ಮಾಡಕಂತೇಳಿ ಸ್ವಲ್ಪ ಒಡ್ ಕಟ್ಟಿ ನೀರ್ ನಿಲ್ಲಿಸಿರ್ತಾರ. ಅವ್ರ ನೀರ್ ಬಿಟ್ ಕೂಡ್ಲೆ ಸ್ವಲ್ಪ ಜೋರ್ ಬಂತ್ ನೋಡ್ರಿ. ಸ್ನಾನ ಎಲ್ಲ ಮುಗಿಸಿ ದಂಡಿಗೆ ಬಂದು ಅರ್ಬಿ ಹಾಕೊಂಡಿವ್ ನೋಡ್ರಿ. ಇದ ನೋಡ್ರಿ ಆ ವರ್ವಿ ಸಿದ್ದೇಶ್ವರ ನೆಲೆಸಿರುವಂತಹ ಗುಹಾಂತರ ದೇವಾಲಯ. ಈ ಗುಡ್ಡದ ಮೇಲಿಂದನ ನೀರ ತೆಳಗ್ ಬೀಳ್ತತಿ. ಮತ್ತೆ ತಡ ಬರ್ರಿ ಹಂಗಾರ ಶ್ರೀ ಸಿದ್ದೇಶ್ವರನ ದರ್ಶನ ಪಡೆಯೋಣ ಅಂತ. ಇಲ್ಲೇ ಒಳಗ್ ಹೋಗ್ಬೇಕಂದ್ರ ಸ್ವಲ್ಪ ಬಾಗೆ ಹೋಗ್ಬೇಕಾಕತ್ರಿ. ಸೀದಾ ಹೋಗೇನಂದ್ರ ತೆಲಿಗೆ ಬಂಡೆಗಳು ಬಡಸ್ಕೋದಾಕತ್. ಇದೇ ನೋಡ್ರಿ ನಮ್ಮ ಮನೆ ದೇವ್ರ ಶ್ರೀ ವರ್ವಿ ಸಿದ್ದೇಶ್ವರ. ದೇವ್ರೇ ಎಲ್ಲಾರ್ಗಿ ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕೊಂಡು ಅಲ್ಲಿಂದ ಹೊರಗ್ ಬಂದೆ ನೋಡ್ರಿ. ಇಲ್ಲಿ ನಾಲ್ಕರಿಂದ ಐದು ಈಶ್ವರಲಿಂಗಗಳನ್ನ ನಾವು ನೋಡ್ಬೋದಾಗೈತಿ. ಈ ಈಶ್ವರಲಿಂಗಗಳನ್ನ ರಾಷ್ಟ್ರಕೂಟರ ಕಾಲದಲ್ಲಿ ಕೆತ್ತಿಸಲಾಗಿದೆ ಅಂತೇಳಿ ಒಂದು ಶಾಸನನ ಐತಂತೆ. ಆ ಶಾಸನನ ನಾನು ನಿಮ್ಗೆ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ತೋರ್ಸೇ ತೋರಿಸ್ತೇನೆ. ದೇವ್ರ ದರ್ಶನ ಪಡ್ಕೊಂಡು ನಾವು ಸೀದಾ ಹೊರಗ್ ಬಂದ ಊಟ ಮಾಡಕ ಕುಂತೀವಿ ನೋಡ್ರಿ. ಫ್ಯಾಮಿಲಿ ಎಲ್ಲ ಬಂದಾಗ ಇಲ್ಲಿ ಕುಂತ ಊಟ ಮಾಡಕ ಒಂದು ಕಟ್ಟಿನ ನಿರ್ಮಾಣ ಮಾಡ್ಯಾರ. ನಾವೆಲ್ಲ ಹೊಟ್ಟೆ ಹಸ್ತಾವ ಅಂತೇಳಿ ಊಟಕ್ಕೆ ಕುಂತ್ರ ಇವ ಊಟ ಮಾಡೋದ್ ಬಿಟ್ಟು ಪಾಪಡೆನ ತಿನ್ನಾತಾನ್ರಿ ಬರೀ. ಮನೆಯೊಳಗಿಂದ ಕಟ್ಕೊಂಡ್ ಬಂದಂತ ಅಡ್ಗಿನೆಲ್ಲ ಸುತ್ತಲೂ ಕುಂತು ಎಲ್ಲಾರು ಊಟ ಮಾಡಿ ಮುಗಿಸಿ ಅಲ್ಲಿಂದ ಮನಿ ಕಡೆ ಹೊಂಟಿವಿ ನೋಡ್ರಿ. ಖುಷಿ ಖುಷಿಯಿಂದ ಮನಿಗ್ ಹೋಗ್ಬೇಕಾರ ನನಗ್ ಬೇಸರ ಅನ್ಸಿದ್ದ ಒಂದ ವಿಷಯ ನೋಡ್ರಿ. ಅದೇನಂದ್ರ ಪ್ಲಾಸ್ಟಿಕ್ ಮತ್ತ ಮನುಷ್ಯರು ಊಟ ಮಾಡಿ ಹೋಗದಿರುವಂತ ಊಟದ ಎಲೆ. ಈ ಸುಂದರವಾದ ಪರಿಸರದಲ್ಲಿ ಎಲ್ಲೆಂದರಲ್ಲಿ ಚೆಲ್ಲಿರುವ ಪ್ಲಾಸ್ಟಿಕ್ ನ ನೋಡಿ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೇನೆ ನೋಡ್ರಿ.
ಇದೊಂದು ನಿಸರ್ಗ ರಮಣೀಯ ಸ್ಥಳವಾಗಿರೋದ್ರಿಂದ ಇಲ್ಲಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡೇ ಮಾಡ್ತೈತಿ. ಬಂದಂತ ಪ್ರವಾಸಿಗರೆಲ್ಲ ಇಲ್ಲಿ ಪ್ಲಾಸ್ಟಿಕ್ ಚೆಲ್ಲುವುದು, ಬಟ್ಟೆ ಎಲ್ಲಿ ಬೇಕಾದ್ರಲ್ಲಿ ಬಿಸಾಕೋದು, ಉಂಡೆಲೆ ಎಲ್ಲ ಅಲ್ಲೇ ಚೆಲ್ಲೋದು, ಹಿಂಗ್ ಮಾಡೋದ್ರಿಂದ ಇದು ಸ್ಥಳ ಎಲ್ಲ ಹಾರ್ಗಡೆ ಆತೈತಿ. ಅಲ್ಲಲ್ಲೇ ಕಸದ ತೊಟ್ಟಿಗಳನ್ನ ಅಳವಡಿಸೈತಿ. ಆ ಕಸದ ತೊಟ್ಟಿಗೆ ನೀವು ಚೆಲ್ಲಿದಂತ ಪ್ಲಾಸ್ಟಿಕ್, ಬಟ್ಟೆ, ಅರ್ಬಿ ಏನೇ ಆಗಿರ್ಲಿ ಅಲ್ಲಿ ಹಾಕಿದ್ರ ಮುಂದೆ ಪರಿಸರನೂ ಉಳ್- ಉಳಿತೈತಿ. ನಾವು ಕಾಣ್ತಿರೋ ಪರಿಸರನ ನಮ್ಮ ಫ್ಯೂಚರು ಸ್ವಲ್ಪ ಕಾಣ್ಲಿ. ಈಗ ನಾವು ನಮ್ ನಮ್ಮ ಹಿಂದಿನ ಯಾರು ಕಂಡಿದ್ದನ್ನೆಲ್ಲ ನಾವು ಈಗ ಕಾಣತ್ತಿಲ್ಲ, ನಾವು ಕಾಣೋದನ್ನೆಲ್ಲ ನಮ್ಮ ಫ್ಯೂಚರ್ ಕಾಣೋದಿಲ್ಲ. ಹಿಂಗಾಗಿ ಹೇಳೋದು.
Please save the nature.
ಕಾಡು ಉಳಿಸಿ, ನಾಡು ಬೆಳೆಸಿ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ.
ನೀವು ನಮ್ಮ ಬಗ್ಗೆ ಏನಾರ ಅನ್ಕೋರಿ, ನಮಗ ಹೇಳ್ಬೇಕ ಅನಸ್ತ ಅದಕ್ಕೆ ಹೇಳಿದ್ವಿ. ಹಂಗ ಎಲ್ಲಾರು ಕೂಡ ಬೈಕ್ ತಗೊಂಡ ಊರ್ ಕಡೆನೂ ಹೊಂಟಿವಿ. ನಾನು ಇಷ್ಟೊತ್ತನ ಹೇಳಿದ್ರಾಗ ಏನಾರ ತಪ್ಪಿದ್ರ ದಯವಿಟ್ಟು ನನ್ನ ಕ್ಷಮಿಸಿ. ಹಂಗ ಈ ಪ್ಲೇಸಿಂದ ಏನಾರ ಲೊಕೇಶನ್ ನಿಮ್ಗೆ ಬೇಕಾಗಿತ್ತಂದ್ರ ನನಗೆ ಲೊಕೇಶನ್ ಅಂತ ಕಮೆಂಟ್ ಮಾಡ್ರಿ, ನಾನು ನಿಮಗೆ ಲೊಕೇಶನ್ ಕಳಿಸ್ತೇನೆ. ಮುಂದಿನ ವಿಡಿಯೋದ ಮತ್ತೆ ಸಿಗ್ತೇನ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಗೊತ್ತಾಗ್ ಮುಚ್ಕೊಂಡು ಹೋಗಲೇ.